ನಮಸ್ಕಾರ. ನೀವು ಮೇಷರಾಶಿಯವರಾಗಿದ್ರೆ ನಿಮಗೆ ಇದು ಅತ್ಯಂತ ಪ್ರಧಾನವಾದಂತಹ ವಿಡಿಯೋ ಆಗಲಿದೆ, ಬಹಳ ಬಹುಮುಖ್ಯವಾದ ವಿಡಿಯೋ ಆಗಲಿದೆ. ನಾನು ನಿಮ್ಮ ಒಂದು ಕ್ಷಣದ ಸಮಯವನ್ನು ಸಹ ಖಂಡಿತ ವ್ಯರ್ಥ ಮಾಡೋದಿಲ್ಲ. ನಿಮಗೆ ಅತ್ಯಂತ ಉಪಯುಕ್ತವಾದಂತಹ ವಿಚಾರವನ್ನೇ ನಾನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಮೇಷರಾಶಿಯವರ ಗುರು ಗೋಚಾರ ಫಲ. ಗುರುಗ್ರಹ ವೃಷಭ ರಾಶಿಯಲ್ಲಿದೆ ಈಗ ಎಟ್ ಪ್ರೆಸೆಂಟ್. ನಾನು ಏಪ್ರಿಲಲ್ಲಿ ಮಾರ್ಚಲ್ಲಿ ನಾನು ಈಗ ಮಾರ್ಚ್ ಹದಿನಾಲ್ಕನೇ ತಾರೀಕೇನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಗುರುಗ್ರಹ ಮೇ ವೃಷಭ ರಾಶಿಯಲ್ಲಿದೆ. ಗುರುಗ್ರಹ ಈಗ ಸದ್ಯ ವೃಷಭ ರಾಶಿಯಲ್ಲಿದೆ. ಮೇ ಹದಿನಾಲ್ಕನೇ ತಾರೀಕು ಗುರುಗ್ರಹ ಮಿಥುನ ರಾಶಿಗೆ ಸಂಚಾರ ಆಗತ್ತೆ. ಒಂದೊಂದು ರಾಶಿಯಲ್ಲಿ ಒಂದೊಂದು ವರ್ಷ ಇರ್ತಾನೆ ಗುರುಗ್ರಹ. ವೃಷಭ ರಾಶಿಯಲ್ಲಿ ಗುರುಗ್ರಹ ಈಗಿರೋದ್ರಿಂದಾಗಿ ಮೇಷರಾಶಿಯವರಿಗೆ ಗುರುಬಲ ಒಂದು ಕಳೆದ ಒಂದು ವರ್ಷದಿಂದ ಮೇಷರಾಶಿಯವರಿಗೆ ಗುರುಬಲ ಇತ್ತು. ಇನ್ನು ಒಂದು ತಿಂಗಳ ನಂತರ ಅಂದರೆ ಮೇ ಹದಿನಾರ ಹದಿನಾಲ್ಕನೇ ತಾರೀಕಿನ ನಂತರ ನಿಮಗೆ ಅಂದ್ರೆ ಮೇಷರಾಶಿಯವರಿಗೆ ಗುರುಬಲ ಮುಕ್ತಾಯವಾಗಲಿದೆ. ಕಾರಣ ನಿಮಗೆ ಅಂದ್ರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಗುರು ಸಂಚಾರ ಆಗತ್ತೆ, ಅದೇ ಕಾರಣ. ಅಂತ ಎರಡನೇ ಮನೇಲಿದ್ದ ಗುರುಬಲ, ಮೂರನೇ ಮನೆಗೆ ಹೋದ್ರೆ ಗುರುಬಲ ಇರಲ್ಲ. ಈ ಗುರುಬಲ ಮುಗೀತು ಅಂದ್ರೆ ಇನ್ನೊಂದು ಎರಡು ವರ್ಷ ನಿಮಗೆ ಗುರುಬಲ ಸಿಗೋದಿಲ್ಲ. ಯಾಕೆಂದ್ರೆ ಸಿಂಹ ರಾಶಿಗೆ ಗುರು ಸಂಚಾರ ಆದ ನಂತರ ನಿಮಗೆ ಗುರುಬಲ ಬರ್ತಕ್ಕಂಥ, ಸೊ ಇನ್ನೊಂದು ಎರಡು ವರ್ಷ ಅದು ಸಾಧ್ಯ ಇಲ್ಲ. ಮಿಥುನ ರಾಶಿಯಲ್ಲಿ ಒಂದು ವರ್ಷ ಮುಗಿಸಿಕೊಂಡು ನಂತರ ಸಿಂಹ ರಾಶಿಗೆ ಗುರು ಸಂಚಾರ ಆಗಬೇಕು. ಸೊ ಈ ಒಂದು ತಿಂಗಳು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ದಿವಸ, ಒಂದು ತಿಂಗಳ ನಂತರ ಅಂದ್ರೆ ಮೇ ಹದಿನಾಲ್ಕನೇ ತಾರೀಕು ನಂತರ ಗುರುಬಲ ಮುಗಿದು ಹೋದ್ರೆ ಇನ್ನು ಎರಡು ವರ್ಷಗಳ ಕಾಲ ಮೇಷರಾಶಿಯವರಿಗೆ ಗುರುಬಲ ಇರೋದಿಲ್ಲ. ಈ ಕಡೆ ಶನಿ ಬೇರೆ ಮೀನಕ್ಕೆ ಬಂದಿರೋದ್ರಿಂದ ಸಾಡೆ ಸಾತಿ ಬೇರೆ ಸ್ಟಾರ್ಟು, ಈ ಕಡೆ ಗುರುಬಲನು ಮುಕ್ತಾಯವಾಗ್ತದೆ. ಆದ್ರಿಂದ ಈ ಗುರುವಿನ ಗೋಚಾರ ಫಲದ ಬಗ್ಗೆ ನಾನು ಅದರ ಪ್ರಾಮುಖ್ಯತೆಯ ಬಗ್ಗೆ ಇನ್ನೊಂದು ವರ್ಷಗಳ ಕಾಲ ಗುರುವಿನ ಪ್ರಭಾವ ನಿಮ್ಮ ರಾಶಿಯ ಮೇಲೆ ಈ ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಪ್ರತಿಯೊಬ್ಬ ಮೇಷರಾಶಿಯ ವಿಡಿಯೋ ತುಂಬಾ ಇಂಪಾರ್ಟೆಂಟು.
ದಯವಿಟ್ಟು ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬ ಮೇಷರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗಲಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮೇಷರಾಶಿಯವರಿಗೆ ತೃತೀಯ ಅಂದ್ರೆ ಮೂರನೇ ಮನೆಗೆ ಗುರು ಹೋಗ್ತಾನೆ. ಇದು ಆಕ್ಚುಲಿ ನಿಮಗೆ ಗುರುಬಲ ಮುಕ್ತಾಯ ಅನ್ನುವ ರೀತಿಯಲ್ಲಿ ನೆಗೆಟಿವ್ ಆಗಬಹುದೇ ವಿನಃ ತೃತೀಯನಿಂದ ನಿಮಗೆ ಶುಭ ಫಲವೇ ಇರತಕ್ಕಂಥದ್ದು. ಯಾಕೆಂದ್ರೆ ಮೂರನೇ ಮನೆಗೆ ಗುರು ಹೋಗ್ತಾನೆ ಅಂದ್ರೆ ಗುರುವಿನ ಪೂರ್ಣ ದೃಷ್ಟಿ ನಿಮ್ಮ ಭಾಗ್ಯಸ್ಥಾನ ನಿಮ್ಮ ಭಾಗ್ಯಸ್ಥಾನದ ಮೇಲೆ ಒಂಬತ್ತನೇ ಮನೆಯ ಮೇಲೆ ಅಂದ್ರೆ ಧನುರಾಶಿಯ ಮೇಲೆ ಇರ್ತದೆ. ಸೊ ಆದ್ರಿಂದ ನಿಮ್ಮ ಭಾಗ್ಯದ ಮೇಲೆ ದೃಷ್ಟಿ ಭಾಗ್ಯಸ್ಥಾನದ ಮೇಲೆ ಇದ್ದಂತಾಗತ್ತೆ. ಯಾಕೆ ಭಾಗ್ಯಾಧಿಪತಿನೂ ಗುರುನೇ. ಸೊ ಅದರಿಂದ ಈ ಗುರುಬಲ ಮುಕ್ತಾಯ ಮೇಷರಾಶಿಯವರಿಗೆ ಏನೋ ಮುಗಿದೋಯ್ತರ, ಏನೋ ಈ ಕಡೆ ಸಾಡೆ ಸಾತಿ ಚುಚ್ಚುತ್ತಾ ಇರ್ತದೆ, ಈ ಕಡೆ ಆ ಗುರುಬಲ ಮುಗ್ದಾಯ್ತು ಮುಗಿದೋಯ್ತು ನನ್ನ ಜೀವನದಲ್ಲೆಲ್ಲ ಅನ್ನುವ ಅರ್ಥ ಅಲ್ಲ. ಸಾಮಾನ್ಯವಾಗಿ ತಗೋಬೇಕು ಅಂತಂದ್ರೆ ಈಗ ಅವಿವಾಹಿತರು ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರಿ, ಗುರುಬಲ ಇತ್ತು, ಸೊ ಅದೊಂದು ಸ್ವಲ್ಪ ಅನುಕೂಲ. ನಿಮ್ಮ ಪ್ರಯತ್ನ ಏನಾದ್ರೂ ಇಷ್ಟು ದಿವಸಗಳಲ್ಲಿ ಮಾಡಿಲ್ಲ, ಹೆಚ್ಚಿನ ಪ್ರಯತ್ನ ಕೊಟ್ಟಿಲ್ಲ ಅಂತಂದ್ರೆ ಮೇ ಹದಿನೈದರ ಒಳಗಡೆ ಏನಾದ್ರು ಒಂದು ಫೈನಲೈಸೇಷನ್ ಮಾಡಿದ್ರೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಅದ ನಂತರ ಗುರುಬಲ ಮುಗಿದೋಗುತ್ತೆ, ಒಂದು ನ್ಯಾಚುರಲ್ ಪುಷ್ ಅನ್ನುವಂಥದ್ದು ಸಿಗೋದಿಲ್ಲ. ಸೊ ಇದೇ ರೀತಿ ಶುಭ ಕಾರ್ಯಗಳಿಗೆ ಈಗೊಂದು ಭೂಮಿ ಪೂಜೆ ಮಾಡಬೇಕು, ಒಂದು ಸೈಟ್ ಖರೀದಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಒಂದು ವಾಹನ ಖರೀದಿ ಮಾಡಬೇಕು, ಒಂದು ಬಂಗಾರ ಖರೀದಿ ಮಾಡಬೇಕು, ವಿವಾಹದ ವಿಚಾರಗಳು, ಸಂತಾನಕ್ಕೆ ಮಾಡುವ ಪ್ರಯತ್ನಗಳು, ಏನೇ ಶುಭ ಕಾರ್ಯಗಳಾಗಬೇಕು ಅಂದ್ರೆ ಗುರುವಿನ ಅನುಗ್ರಹ, ಗುರು ಬಲ ಇದ್ರೆ ಅದು ತುಂಬಾ ಒಳ್ಳೇದಾಗಿತ್ತು. ಮೇ ಹದಿನಾಲ್ಕನೇ ತಾರೀಕಿನ ನಂತರ ನಿಮಗೆ ಆ ಗುರು ಬಲ ಅನ್ನುವಂಥದ್ದು ಮುಕ್ತಾಯವಾಗೋದ್ರಿಂದ ಆ ಒಂದು ನ್ಯಾಚುರಲ್ ಆಗಿರತಕ್ಕಂಥ ಸಪೋರ್ಟ್ ಅದು ಸಿಗೋದು ಸ್ವಲ್ಪ ಕಡಿಮೆ ಆಗ್ಬಿಡುತ್ತೆ. ಹಾಗಂತ ತೃತೀಯದ ಗುರು ನಿಮಗೇನು ಸಮಸ್ಯೆ ಕೊಡ್ತಾನೆ ಅಂತ ಅರ್ಥ ಅಲ್ಲ. ವ್ಯಯಾಧಿಪತಿಯಾಗಿ ತೃತೀಯಕ್ಕೆ ಬರೋದು ಒಂದು ಸ್ವಲ್ಪ ನೆಗೆಟಿವ್ ಆದ್ರೆ, ಭಾಗ್ಯಾಧಿಪತಿಯಾಗಿ ತೃತೀಯಕ್ಕೆ ಬಂದು ಭಾಗ್ಯವನ್ನ ಪೂರ್ಣ ದೃಷ್ಟಿಯಿಂದ ನೋಡುವಂಥದ್ದು ಶುಭಕರವೇ. ಸೊ ಅದರಿಂದ ಒಂದು ಸಿಕ್ಸ್ಟಿ ಪರ್ಸೆಂಟ್ ಶುಭವೇ ಇದು, sixty to seventy percent. So ಮೇಷರಾಶಿಯರು ಗುರುವಿನ ಆರಾಧನೆಯನ್ನ ಹೆಚ್ಚು ಮಾಡಿಕೊಂಡು ಅದರ ಪ್ರಭಾವವನ್ನು ಚೆನ್ನಾಗಿ ಪಡ್ಕೊಳ್ಬೇಕು. ಇಲ್ಲಿ ಒಂದು ಹೇಳ್ತೇನೆ ನಿಮಗೆ, ಗುರುಬಲ ಮುಕ್ತಾಯ ಆಗುವುದರ ಒಳಗೆ ನೀವು ವಿಶೇಷವಾಗಿ ಗುರುವಿನ ಆರಾಧನೆ, ಗುರು ಒಂದು ಸನ್ನಿಧಾನಕ್ಕೆ ಹೋಗಿ ದರ್ಶನ ಪ್ರಾರ್ಥನೆ ಪೂಜೆಗಳು ಮಾಡ್ಕೊಂಡು ಬರೋಣ ಒಂದಿಷ್ಟು ಪರಿಹಾರಗಳು ಹೇಳ್ತೇನೆ. ಅದನ್ನೆಲ್ಲ ಗುರು ಬಲ ಆರಂಭ, ಗುರುಬಲ ಮುಕ್ತಾಯ ಆಗೋದ್ರ ಒಳಗೆ ನೀವು ಮಾಡ್ಕೊಂಡ್ಬಿಟ್ರೆ ತುಂಬಾ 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 ಒಳ್ಳೇದು ನಿಮಗೆ. ಯಾಕೆಂದ್ರೆ ಗುರುಬಲ ಮುಕ್ತಾಯ ಆದ ಮೇಲೆ, ಸಮಸ್ಯೆ ಬಂದ ಮೇಲೆ ನಾವು ಪರಿಹಾರ ಮಾಡ್ಕೊಳ್ಳೋದಕ್ಕೆ precaution is better than cure ಅಂತ. ಈ ಮೂರನೇ ಮನೆಗೆ ಗುರು ಹೋದ ಅಂತಂದ್ರೆ ಸಹೋದರ ಸ್ಥಾನಕ್ಕೆ, ತೃತೀಯ ಸಹೋದರ ಸ್ಥಾನಕ್ಕೆ ಗುರು ಹೋಗ್ತಾನೆ. ಭಾಗ್ಯ ಭಾಗ್ಯಸ್ಥಾನವನ್ನು ಪೂರ್ಣ ದೃಷ್ಟಿಯಿಂದ ನೋಡ್ತಾನೆ. ಸೊ ಮೇಷರಾಶಿಯವರ ಪಿತ್ರಾರ್ಜಿತ ಆಸ್ತಿಗೆ ವಿಚಾರಗಳು, ಅಣ್ಣ ತಮ್ಮಂದಿರ ಜೊತೆಗೆ ಏನಾದರೂ ಕ್ಲಾಶಸ್ ಆಗಿ ಆ ಪಿತ್ರಾರ್ಜಿತ ಆಸ್ತಿ ಸ್ಟಕ್ ಆಗೋಗಿದೆ, ಅದೇನೋ ಒಂದು ಸು ಒಂದು ಒಂದು ಇತ್ಯರ್ಥಕ್ಕೆ ಬರ್ತಾ ಇಲ್ಲ, ಏನೋ ಒಂದು ಮೇಲಿಂದ ಮೇಲೆ ಏನೋ ಆಗ್ತಾ ಇದೆ ಸಮಸ್ಯೆಗಳು ಅಂತಂದ್ರೆ, ಈ ಗುರುಬಲ ಮುಗಿದ ನಂತರವೂ ಸಹ ನಿಮ್ಮ ಬ್ರದರ್ಸ್ ಜೊತೆ ಕೂತ್ಕೊಂಡು ಮಾತಾಡಿಕೊಂಡು ಸಾಲ್ವ್ ಮಾಡ್ಕೊಳ್ಳೋಕೆ ನಿಮಗೆ ಅದ್ಭುತವಾದ ಅವಕಾಶಗಳು ಸಿಗಬಹುದು. ಮೋಸ್ಟ್ ಪ್ರಾಬಬಲಿ ಗುರು ಮೇ ಹದಿನಾಲ್ಕನೇ ತಾರೀಕಿನ ನಂತರ ನಿಮ್ಮ ಪಿತ್ರಾರ್ಜಿತ ಆಸ್ತಿಗೆ ವಿಚಾರಗಳೇನು ಮುಚ್ಚಿ ಹೋಗ್ಬಿಡ್ತಲ್ಲ, ಮತ್ತೆ ಪುನಃ ತೆರೆ ಮರೆಗೆ ಸರಿದಂತ ವಿಚಾರಗಳೆಲ್ಲ ಮುನ್ನೆಲೆಗೆ ಬರ್ತದೆ, ಮತ್ತೆ ಪುನಃ ಚರ್ಚೆ ಆಗುತ್ತೆ ಪಿತ್ರಾರ್ಜಿತ ಆಸ್ತಿಗಳೆಲ್ಲ. ಅದ್ರ ಬಗ್ಗೆ ಏನ್ ಮಾಡೋದು, ಏನು ಎತ್ತ, ಎಲ್ಲರೂ ಫೋನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಏನೋ ಒಂದು ನಿರ್ಧಾರಕ್ಕೆ ಮಾಡ್ಬಿಡೋಣ ಅನ್ನುವ ರೀತಿಯ ವಾತಾವರಣ ಕ್ರಿಯೇಟ್ ಆಗುತ್ತೆ. ಆಮೇಲೆ ಇದೇ ಗುರು ಸಂಚಾರ ನಿಮ್ಮ ತಂದೆಯವರ ಮೇಲೂ ಸಹ ವಿಶೇಷ ಪ್ರಭಾವ ಬೀರ್ತದೆ. ನಿಮಗೆ ನಿಮ್ಮ ತಂದೆಯವರಿಗೆ ಏನಾದರೂ ಜಗಳ ಮನಸ್ತಾಪಗಳಿದ್ರೆ ಅದು ಪರಿಹಾರ ಮಾಡ್ಕೊಳ್ಳೋಕೆ, ತಂದೆಯವರ ಆರೋಗ್ಯ ಸರಿ ಇರಲಿಲ್ಲ ಅಂದ್ರೆ ಅದು ಸರಿ ಆಗ್ಲಿಕ್ಕೆ ನೀವು ಮಾಡುವ ಪ್ರಯತ್ನಗಳೆಲ್ಲ ಯಶಸ್ವಿ ಆಗತ್ತೆ. ಸೊ ಅದರಿಂದ ಅದೆಲ್ಲ ಪ್ಲಸ್ ಪಾಯಿಂಟ್ಸ್ ನಿಮಗೆ, ತುಂಬಾ ಒಳ್ಳೆಯ ಪಾಯಿಂಟ್ಸ್ ಆಗಿರ್ತದೆ ನಿಮಗೆ. ಇಲ್ಲಿ ಸಹೋದರರ ವಿಚಾರವಾಗಿ ನೀವು ಸ್ವಲ್ಪ ಜಾಸ್ತಿ ಪ್ರೀತಿ ತೋರಿಸ್ತೀರಾ, ಬಟ್ ಅವ್ರ ಕಡೆಯಿಂದ ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಆ ಉತ್ತಮವಾದ ಪ್ರತಿ ಅಂದ್ರೆ ರಿಟರ್ನ್ ಪ್ರೀತಿ ಆಗಿರ್ಬೋದು, ವಿಶ್ವಾಸ ಆಗಿರ್ಬೋದು ನಿಮಗೆ ಬಂತು ಅಂತ ನಿಮಗೆ ಅನ್ಸೋದಿಲ್ಲ. ಬಟ್ ಅದೆಲ್ಲ ಯೋಚನೆ ಮಾಡೋಕ್ ಹೋಗ್ಬಾರ್ದು, ಕರ್ತವ್ಯ ನೀವು ಮಾಡೋದು ಮಾಡ್ಬೇಕಷ್ಟೇನೆ, ಗೊತ್ತಾಯ್ತಲ್ವಾ? ಇಲ್ಲಿ ಅದೃಷ್ಟ ಅನ್ನುವಂಥದ್ದು ಮೇಷರಾಶಿಯರಿಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಭಾಗ್ಯಾಧಿಪತಿಯಾಗಿ ತೃತೀಯದಲ್ಲಿದ್ದು ಭಾಗ್ಯವನ್ನು ನೋಡ್ತಾ ಇರೋದ್ರಿಂದ ಈ ಗುರುಬಲ ಇದ್ದಾಗೂ ನಿಮಗೆ ಮದುವೆ ಇತ್ಯಾದಿಗಳಿಗೆ ಸಹಾಯ ಆಗಿಲ್ಲ ವಿವಾಹದ ವಿಚಾರಗಳಲ್ಲಿ, ಅಥವಾ ನಿಮಗೆ ಗೊತ್ತಾಗಿದ್ದೇ ಲೇಟು, ಅಥವಾ ಆ ಗುರುಬಲ ಇದ್ದಾಗೂ ಸಹ ಪ್ರಯತ್ನ ಮಾಡ್ದಾಗಿಲ್ಲ ಅಂದ್ರೂ ಸಹ ಈ ಒಂದು ಗುರು ತೃತೀಯಕ್ಕೆ ಹೋದ್ರಂತಂದ್ರೆ ಗುರುಬಲ ಮುಕ್ತಾಯವಾದರೂ ಸಹ ನೀವು ವಿವಾಹಕ್ಕೋಸ್ಕರ ಖಂಡಿತವಾಗಿ ಅವಿವಾಹಿತರು ವಿವಾಹದ ವಿಚಾರದಲ್ಲಿ ಪ್ರಯತ್ನ ಮಾಡಬಹುದು, ಅದನ್ನು ಕಂಟಿನ್ಯೂ ಇಟ್ಕೊಳ್ಬಹುದು. ಯಾಕಂದ್ರೆ ಭಾಗ್ಯಸ್ಥಾನದ ಮೇಲೆ ಗುರು ದೃಷ್ಟಿ ಇರುತ್ತೆ. ಅಷ್ಟೇ ಅಲ್ಲ, ನೀವು ಯಾವ್ದಾದ್ರು ಕೆಲಸ ಕಾರ್ಯಗಳು ಗುರುಬಲ ಮುಕ್ತಾಯವಾಗಿ ಹೋಗಿದೆ, ಗುರುಬಲ ಆಗಲ್ವೇನೋ ಅಂದ್ರೆ ಇನ್ಮೇಲೆ ಈ ಕೆಲಸ ಆಗೋದೇ ಇಲ್ಲ ಅಂತ ಏನ್ ಸೈಡ್ ಲೈನ್ ಮಾಡಿದ್ರಲ್ಲ, ಅದಂಗ ಆಗಲ್ಲ. ಅನಿರೀಕ್ಷಿತವಾಗಿ ನೀವು ಕೂಡ ಅನ್ಕೊಂಡಿರಲ್ಲ, ಆ ಕೆಲಸ ಕಾರ್ಯಗಳಾಗತ್ತೆ. ಅದೃಷ್ಟವಶಾತ್ ಮೇಷರಾಶಿಯವರ ಹಲವಾರು ಕೆಲಸ ಕಾರ್ಯಗಳಾಗತ್ತೆ. ಸೊ ಅದರಿಂದ ಈ ಒಂದು ಗುರು ಸಂಚಾರ ಗುರುಬಲ ಮುಕ್ತಾಯವಾದರೂ ಸಹ ನೀವು ತೀರಾ ಯೋಚನೆ ಮಾಡಿ ಚಿಂತೆ ಮಾಡಿ ದುಃಖ ಮಾಡುವ ಅವಶ್ಯಕತೆ ಇಲ್ಲ. ಸ್ವಲ್ಪ ಗುರುವಿನ ಆರಾಧನೆ ಜಾಸ್ತಿ ಮಾಡಿಕೊಂಡ್ರೆ, ಯಾಕೆಂದ್ರೆ ಭಾಗ್ಯಾಧಿಪತಿಯಾಗಿ ತೃತೀಯದಲ್ಲಿದ್ದು ಭಾಗ್ಯವನ್ನು ನೋಡ್ತಾ ಇರ್ತಾನೆ. ಕಡ್ಡಾಯವಾಗಿ ಪ್ರತಿಯೊಬ್ಬ ಮೇಷರಾಶಿಯವರು ಸಹ ಗುರು ಆರಾಧನೆಯನ್ನ ಗುರುಬಲ ಇದ್ದಾಗೆ ಮಾಡ್ಕೊಂಡ್ಬಿಡ್ಬೇಕು, ಗುರು ಸಂಚಾರಕ್ಕಿಂತ ಮುಂಚೆನೆ ಮಾಡ್ಕೊಂಡ್ಬಿಡ್ಬೇಕು. ಅದರಲ್ಲೂ ಸಹ ಈ ಕನಕ ಪುಷ್ಯರಾಗ ಗುರುವಿನ ರತ್ನ, ಭಾಗ್ಯಾಧಿಪತಿಯ ರತ್ನ ನಿಮಗೆ ಅದು, ಅದನ್ನ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಈ ತೃತೀಯದಲ್ಲಿದ್ದು ಭಾಗ್ಯವನ್ನು ನೋಡಬೇಕಾದ್ರೆ ಗುರು ನಿಮಗೆ ಇನ್ನೂ ಜೀವನದಲ್ಲಿ ಅದೃಷ್ಟವನ್ನು ತಂದು ಕೊಡ್ತದೆ. ಸೊ ಆದ್ರಿಂದ ಗುರುವಿನ ಆರಾಧನೆಗಳಲ್ಲಿ ಬಹಳ ಪ್ರಮುಖವಾಗಿ ಈ ಪರಿಹಾರಗಳ ವಿಚಾರ ಅಂತ ಬಂದಾಗ ಗುರುಗ್ರಹದ ಆರಾಧನೆಯನ್ನ ಮಾಡುವ ವಿಧಾನಗಳು ಹಲವಾರು ರೀತಿಯಲ್ಲಿದೆ. ನಿಮಗೆ ಪರಿಹಾರವನ್ನ ಅತ್ಯಂತ ಸುಲಭ ಪರಿಹಾರಗಳನ್ನು ಸಹ ಹೇಳ್ತೇನೆ, ವಿಶೇಷ ಪರಿಹಾರಗಳನ್ನು ಸಹ ಹೇಳ್ತೇನೆ. ನೋಡಿ, ವಾರಕ್ಕೆ ಒಂದು ಒಂದು ಹೊತ್ತು ನಿಮಗೆ ಈ ಬಿ ಪಿ, ಶುಗರು ಮತ್ತೊಂದು ಇನ್ನೊಂದು ಯಾವುದೇ ಆರೋಗ್ಯ ಬಾಧೆ ಇಲ್ಲ ಅಂತ ಆದ್ರೆ ವಾರಕ್ಕೆ ಒಂದು ಗುರುವಾರ, ವಾರದಲ್ಲಿ ಒಂದ್ಸಲ ಒಂದು ಗುರುವಾರ ಒಂದು ಹೊತ್ತು ಮಾತ್ರ ಉಪವಾಸ ಮಾಡ್ತಕ್ಕಂಥದ್ದು ಬಹಳ ಉತ್ತಮ, ಗೊತ್ತಲ್ವಾ? ಗುರುವಿಗೆ ಅನುಕೂಲಕ್ಕೋಸ್ಕರವಾಗಿ. ಹಾಗೂ ಹಾಲು, ಹಣ್ಣು ಇಂತಹದ್ದೇ ಸೇವನೆ ಮಾಡ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ಆಮೇಲೆ ಇಡೀ ಗುರುವಾರ ಯಾವುದೇ ನಾನ್ ವೆಜ್, ಈರುಳ್ಳಿ, ಬೆಳ್ಳುಳ್ಳಿ, ತಮೋಗುಣ ಪ್ರಧಾನ ಆಹಾರ ತಿನ್ನಬಾರ್ದು, ಬಿಟ್ಟು ಬಿಡ್ಬೇಕು, ಆಯ್ತಾ? ಒಂದು ಹೊತ್ತು ಉಪವಾಸ ಮಾಡುವಂಥದ್ದು ತುಂಬಾ ಒಳ್ಳೆಯದು, ಆಯ್ತಾ? ನೆಕ್ಸ್ಟ್, ಪ್ರತಿದಿನ ಬೆಳಗ್ಗೆ ಎದ್ದು ಗುರುಗ್ರಹದ ಅಷ್ಟೋತ್ರವನ್ನ ಪಠನೆ ಮಾಡ್ತಕ್ಕಂಥದ್ದು, ದಕ್ಷಿಣಾಮೂರ್ತಿ ಸ್ತೋತ್ರಗಳನ್ನ ಪಠನೆ ಮಾಡ್ತಕ್ಕಂಥದ್ದು, ಗುರು ದತ್ತಾತ್ರೇಯರ ವಜ್ರಕವಚ ಸ್ತೋತ್ರವನ್ನ ಪಠನೆ ಮಾಡ್ತಕ್ಕಂಥದ್ದು, ಇದು ಅತ್ಯುತ್ತಮವಾದಂತಹ ಪರಿಹಾರ ಆಗುತ್ತೆ. ಇನ್ನು ಏಳು ಗುರುವಾರಗಳು, ವಾರಕ್ಕೊಂದ್ಸಲ ಏಳು ಗುರುವಾರ ಅಥವಾ ತಿಂಗಳಿಗೊಂದು ಗುರುವಾರ ಏಳು ತಿಂಗಳುಗಳ ತನಕ ಆದ್ರೂ ಪರವಾಗಿಲ್ಲ, ಹೆಂಗ್ ಬೇಕಾದ್ರೂ ಡಿವೈಡ್ ಮಾಡ್ಕೊಳ್ಳಿ ನಿಮ್ಮ ಅನುಕೂಲಕ್ಕೆ. ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಕಡಲೆಕಾಳು ಒಂದು ಒಂದು ಕಾಲು ಕೆ ಜಿಯಷ್ಟು ಕಡಲೆಕಾಳು ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಹಾಕಿ ಗಂಟು ಕಟ್ಟಿ ಅದನ್ನ ಮನೆ ಹತ್ತಿರದಲ್ಲಿರುವಂತಹ ಯಾವುದಾದ್ರು ದೇವಸ್ಥಾನದಲ್ಲಿರುವ ನವಗ್ರಹಗಳಲ್ಲಿ ಮಧ್ಯದಲ್ಲಿ ಸೂರ್ಯ ಇದ್ರೆ, ಪೂರ್ವಾಭಿಮುಖವಾಗಿ ಸೂರ್ಯ ಇದ್ರೆ ಸೂರ್ಯನ ಎಡಗೈ ಎಡಭಾಗದಲ್ಲಿ ಮಧ್ಯದಲ್ಲಿರ್ತಕ್ಕಂಥದ್ದು ಗುರುಗ್ರಹನಾಗಿರ್ತಾನೆ. ಗುರುವಿನ ಮುಂದೆ ಇಟ್ಟು ಒಂದು ಅಷ್ಟೋತ್ತರ ಪೂಜೆಗಳನ್ನ ಮಾಡಿಸಿ ಅದನ್ನ ಆ ಪೂಜೆ ಮಾಡಿದ ಅರ್ಚಕರಿಗೆ ಆ ಗಂಟನ್ನು ದಾನ ಮಾಡಿ ನಮಸ್ಕಾರ ಮಾಡ್ಕೊಂಡು ಬರ್ತಕ್ಕಂಥದ್ದು ಅತ್ಯುತ್ತಮ, ಗೊತ್ತಾಯ್ತಲ್ವಾ? ನೆಕ್ಸ್ಟ್, ಈಗ ಹೇಗಿದ್ರು ಏಪ್ರಿಲ್ ಮೇ ಎಲ್ಲ ರಜೆ ಇದೆ. ದಯವಿಟ್ಟು ನಾನು ನಿಮಗೆ ಕೊಡುವ ಸಲಹೆ ಏನಪ್ಪಾ ಅಂತಂದ್ರೆ, ಒಮ್ಮೆ ಗುರು ಸನ್ನಿಧಾನಗಳಿಗೆ ಹೋಗಿ ಬನ್ನಿ. ಅಂದ್ರೆ ನೀವು ಗಾಣಗಾಪುರಕ್ಕೆ ಹೋಗಿ ಬರಬಹುದು, ಅಥವಾ ಮಂತ್ರಾಲಯಕ್ಕೆ ಹೋಗಿ ಬರಬಹುದು, ಅಥವಾ ಏನು ನಮ್ಮ ಶ್ರೀಧರ ಸ್ವಾಮಿಗಳ ಒಂದು ಸಾಗರದಲ್ಲಿ ಶ್ರೀಧರ ಸ್ವಾಮಿಗಳ ಆಶ್ರಮ ಇದೆ ವರದಹಳ್ಳಿ, ಅಲ್ಲಿಗೆ ಹೋಗಿ ಬರಬಹುದು. ಅಥವಾ ನೀವು ನೀವು ಯಾವ ಜನಾಂಗಕ್ಕೆ ನೀವು ಸೇರ್ಕೊಂಡಿರ್ತೀರೋ ನಿಮ್ಮ ಜನಾಂಗದ ಗುರುಮಠಗಳಿರುತ್ತೆ, ನಮ್ಮ ಮಠ ಇದು ಅಂತ, ಸೊ ನಮ್ಮ ಗುರುಗಳು ಅಂತ ಇರ್ತಾರೆ. ಸೊ ನಿಮ್ಮ ಜನಾಂಗದ ನಿಮ್ಮ ಗುರುಮಠಕ್ಕೆ ಹೋಗಿ ಭೇಟಿ ಕೊಟ್ಟು ಆ ಗುರುಗಳಿಗೊಂದು ಪಾದ ಪೂಜೆಯನ್ನ ಮಾಡಿ ಅವರಿಗೆ ಏನಾದರೂ ಒಂದು ಸಮರ್ಪಣೆಯನ್ನು ಮಾಡಿಕೊಂಡು ಅವರಿಗೆ ನಮಸ್ಕಾರ ಮಾಡಿ ಅವ್ರ ಕೈಲಿ ಆಶೀರ್ವಾದ ಮಂತ್ರಾಕ್ಷತೆಗಳನ್ನ ಪಡ್ಕೊಂಡು ಬರುವಂಥದ್ದು ಕೂಡ ಅತ್ಯುತ್ತಮವಾದಂತಹ ಪರಿಹಾರಗಳಲ್ಲೇ ಒಂದಾಗಿರುತ್ತೆ. ಯಾಕೆಂದ್ರೆ ಗುರುವಿನ ಅನುಗ್ರಹ ಸಿಗಬೇಕು ನಿಮಗೆ ಅಂತ, ಆಯ್ತಲ್ವಾ? ನೆಕ್ಸ್ಟ್, ಇನ್ನೂ ಒಂದು ಸ್ವಲ್ಪ ಪವರ್ಫುಲ್ ಆಗಿರತಕ್ಕಂತಹ ಸನ್ನಿಧಾನ ಒಂದಿದೆ ನಿಮಗೆ ತಮಿಳುನಾಡಲ್ಲಿ. ನವಗ್ರಹಗಳ ಪ್ರತಿಯೊಂದು ಗ್ರಹಕ್ಕೂ ಒಂದೊಂದು ಸನ್ನಿಧಾನ ಇದೆ. ಅದರಲ್ಲಿ ಈಶ್ವರ ಪ್ರಧಾನವಾದ ದೇವರು ಹಾಗೂ ಮಿಕ್ಕಂತೆ ಅಲ್ಲಿ ಈಶ್ವರನ ಸ್ವರೂಪದಲ್ಲಿ ಒಂದು ಗ್ರಹ ಇರ್ತದೆ, ಆಯ್ತಲ್ವಾ? ಅಂತಹ ಸನ್ನಿಧಾನಗಳಲ್ಲಿ ಆಪತ್ ಸಹಾಯೇಶ್ವರ ಸ್ವಾಮಿ, ಅದರಲ್ಲಿ ಗುರು ಸ್ಥಳಂ ಅಂತ ಕರೀತಾರೆ.
ಒಮ್ಮೆ ಹೋಗಿ ದರ್ಶನ ಮಾಡಿಕೊಂಡು ಬಂದ್ರೆ ತುಂಬಾ ಅನುಕೂಲ ನಿಮಗೆ, ಗುರುವಿನ ಅನುಗ್ರಹ. ವಿಶೇಷವಾಗಿ ನಿಮಗೋಸ್ಕರ ಒಂದು ಆದಂತಹ ಸಹಸ್ರ ಗುರು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಉದ್ದೇಶ ನೋಡಿ, ಗುರು ಸಂಚಾರ ಆಗುವಂಥದ್ದು ಮೇ ಹದಿನಾಲ್ಕನೇ ತಾರೀಕು ಅಂದ್ರೆ ನಿಮಗೊಂದು ಹದಿನೈದು ದಿನಗಳ ಹಿಂದೆ ನಿಮಗೋಸ್ಕರ ವಿಶೇಷವಾಗಿ ಪರ್ವ ದಿನದಂದು ಹೋಮ ಮಾಡಿ ಆ ಪ್ರಸಾದವನ್ನು ನಿಮಗೆ ಕಳಿಸ್ಕೊಡಕ್ಕೊಂದು ವಾರ ಆದ್ರೂ ಕೂಡ ನಿಮಗೆ ಒಟ್ಟು ಹದಿನಾಲ್ಕನೇ ತಾರೀಕಿನ ಒಳಗೆ ನಿಮಗೆ ಹೆಸರಲ್ಲಿ ಹೋಮನೂ ಆಯಿತು, ನಿಮ್ಮ ಕೈಲಿ ಪ್ರಸಾದವೂ ಬಂದು ಸಿಕ್ತು ಅನ್ನುವ ರೀತಿಯಲ್ಲಾಗಲಿ ಅನ್ನುವ ಉದ್ದೇಶದಿಂದ ನಾವು ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಭಾನುವಾರ ಅಮಾವಾಸ್ಯೆ ಪರ್ವ ದಿನದಂದೇ ಸಹಸ್ರ ಗುರು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ಒಂದು ವಿಶೇಷವಾದ ಒರಿಜಿನಲ್ ಯೆಲ್ಲೋ ಸಫೈರ್ ಕನಕ ಪುಷ್ಯರಾಗ, ಒರಿಜಿನಲ್ ಕನಕ ಪುಷ್ಯರಾಗ ರತ್ನವನ್ನ ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ಗೊತ್ತಾಯ್ತಲ್ವಾ? ಸೊ ಯಾವುದೇ ರೀತಿ ಅನುಮಾನವೇ ಬೇಡ, ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಹಾಗೂ ಈ ಕನಕ ಪುಷ್ಯರಾಗ ರತ್ನವನ್ನ ಇನ್ನೂ ಎನರ್ಜೈಸ್ ಮಾಡಲಿಕ್ಕೆ ಮಣಿಕರ್ಣಿಕಾ ಹೋಮ ಅಂತ ಒಂದು ವಿಶೇಷವಾದ ಮಣಿಗಳನ್ನು ಸಹ ಶಕ್ತಿ ತುಂಬುವಂತಹ ಅದ್ಭುತವಾದಂತಹ ಒಂದು ಹೋಮ ಅದು, ಆಯ್ತಲ್ವಾ? ಸೊ ಸಹಸ್ರ ಗುರು ಶಾಂತಿ ಹೋಮ, ಮಣಿಕರ್ಣಿಕಾ ಮಂತ್ರ ಹೋಮವನ್ನು ಅವತ್ತಿನ ದಿವಸವೇ ಮಾಡ್ತಾ ಇದ್ದೇವೆ. ಜೊತೆಗೆ ರುದ್ರನ ಆರಾಧನೆ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ನೀವು ನವಗ್ರಹಗಳಲ್ಲಿ ನೋಡಿ, ಇವು ಗುರುಸ್ಥಳಮಲ್ಲೂ ಪ್ರಧಾನ ಇರೋದು ಆಪತ್ ಸಹಾಯೇಶ್ವರ ಸ್ವಾಮಿ. ಸೊ ಆ ರುದ್ರನಿಗೂ ಒಂದು ಹೋಮ, ರುದ್ರ ಹೋಮವನ್ನು ಮಾಡ್ತಾ ಇದ್ದೇವೆ, ಗೊತ್ತಾಯ್ತಲ್ವಾ? ಆಮೇಲೆ ಸ್ವಯಂವರ ಪಾರ್ವತಿ ಹೋಮ. ಯಾಕಂದ್ರೆ ಗುರುಬಲ ಅಂದ ತಕ್ಷಣ ನೀವು ವಿವಾಹದ ವಿಚಾರಗಳು ನಾನು ಹೇಳಿದ್ದೇನೆ, ವಿಡಿಯೋದ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೇನೆ, ಅವಿವಾಹಿತರಿಗೆ ವಿವಾಹದ ವಿಚಾರದಲ್ಲಿ ಗುರುಬಲ ಬೇಕು ಅಂತ. ಸೊ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿ ಮಾಡ್ತಾ ಇದ್ದೇವೆ. ಗುರು ಶಾಂತಿ, ಶನಿ ಶಾಂತಿ, ಸಹಸ್ರ ಏನು ಸಹಸ್ರ ಗುರು ಶಾಂತಿ ಜೊತೆಗೆ ಶನಿ ಶಾಂತಿ ಹೋಮ ಜೊತೆಗೆ ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲದರಲ್ಲೂ ವಿಶೇಷವಾಗಿ ಈ ಒಂದು ಒರಿಜಿನಲ್ ಕನಕ ಪುಷ್ಯರಾಗ ರತ್ನ ಎನರ್ಜೈಸ್ ಆಗಿರುತ್ತೆ. ಈ ಒಂದು ರತ್ನವನ್ನ ನಾನು ಸ್ವತಃ ಆ ತಮಿಳುನಾಡಿನಲ್ಲಿರುವಂತಹ ಗುರುಸ್ಥಳಂ ಆಪತ್ಸಹಾಯೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ನಾನೇ ಖುದ್ದು ಹೋಗಿ ಭೇಟಿ ಕೊಟ್ಟು ಅಲ್ಲಿ ಸ್ವಾಮಿಯ ದರ್ಶನವನ್ನ ಮಾಡಿ ಈ ಎಲ್ಲ ಎಲ್ಲೋ ಸಫೈರ್ ರತ್ನಗಳನ್ನ, ಕನಕ ಪುಷ್ಯರಾಗ ರತ್ನಗಳನ್ನ ಒಂದು ಬಾಕ್ಸ್ ಅಲ್ಲಿ ಹಾಕಿ ಅದನ್ನ ಅಲ್ಲಿಯ ಗುರು ಸನ್ನಿಧಾನದಲ್ಲೇ ಕೊಟ್ಟು ಆ ಮೂಲ ಸ್ವಾಮಿಯ ವಿಗ್ರಹದ ಹತ್ರ ಅದನ್ನ ಇಟ್ಟಿಸಿ ಎನರ್ಜೈಸ್ ಮಾಡಿಸಿ ಪೂಜೆ ಮಾಡಿಸಿ ಅಲ್ಲಿಂದ ಪ್ರಸಾದ ಸ್ವರೂಪವಾಗಿ ಅದನ್ನೆಲ್ಲ ತೆಗೆದುಕೊಂಡು ಮತ್ತೆ ಪುನಃ ಮರಳಿ ಬಂದಿದ್ದೇನೆ. ನಾವು ಮತ್ತೆ ಪುನಃ ಸಹಸ್ರ ಗುರುಶಾಂತ್ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಕ್ಕಂಥದ್ದು. ಆಪತ್ಸಹಾಯೇಶ್ವರ ಸ್ವಾಮಿ ಸಮುದ್ರ ಮಂಥನ ಕಾಲದಲ್ಲಿ ಬಂದ ಹಾಲಾಹಲ ವಿಷ, ಆ ವಿಷವನ್ನ ಕುಡಿದು ತನ್ನ ಗಂಟ್ಲಲ್ಲಿ ಇಟ್ಕೊಂಡು ಇಡೀ ಪ್ರಪಂಚವನ್ನ ಆಪತ್ತಿನಿಂದ ಕಾಪಾಡಿದ್ದಾನೆ. ನೀವು ಆ ಗುರುಸ್ಥಳಂ ಆಪತ್ ಸಹಾಯೇಶ್ವರ ಸನ್ನಿಧಾನಕ್ಕೆ ಹೋದ್ರೆ ನೀವು ಎಷ್ಟು ದೊಡ್ಡ ಎಕರೆಗಟ್ಟಲೆ ಜಾಗದಲ್ಲಿ ಆ ದೇವಸ್ಥಾನ ಇದ್ರೂ ಸಹ ಆ ದೇವಸ್ಥಾನದ ಎಲ್ಲ ಮೂರೂ ಭಾಗಗಳಿದೆ, ಮಧ್ಯದಲ್ಲಿ ದೇವಸ್ಥಾನಕ್ಕೆ ಹೋಗುವಷ್ಟು ಜಾಗ ಮಾತ್ರ ನಿಮಗೆ ಭೂಮಿ ಇದೆ. ಸೊ ಸುತ್ತಲೂ ಜಲ, ಜಲದ ಮಧ್ಯದಲ್ಲಿ ಆ ಆಪತ್ ಸಹಾಯೇಶ್ವರ ಸ್ವಾಮಿ ಆ ಉರಿ, ಆ ವಿಷದ ಉರಿ ಇರ್ತಂತಲ್ಲ, ಅದರಿಂದಾಗಿ ಸ್ವಾಮಿ ಆ ಶ ತನ್ನ ಯಾವ ರೀತಿಯ ಸ್ವರೂಪದಲ್ಲಿದ್ನೋ ಆ ಸ್ವರೂಪವನ್ನು ಬಿಟ್ಟು ಹೊರಬಂದು ದಕ್ಷಿಣಾಮೂರ್ತಿ ಗುರುಸ್ವರೂಪದಲ್ಲಿ ಸನ್ನಿಧಾನ ಇರುವಂತಹ ಜಾಗವೂ ಸಹ ಅದಾಗಿದೆ. ಸೊ ಆದ್ರಿಂದ ನಿಮಗೆ ಈಶ್ವರ ಗುರುವಿನ ಸನ್ನಿ ಸ್ವರೂಪದಲ್ಲೂ ದಕ್ಷಿಣಾಮೂರ್ತಿ ಸ್ವರೂಪದಲ್ಲೂ ಜ್ಞಾನ ಸ್ವರೂಪದಲ್ಲೂ ಅಲ್ಲಿದ್ದಾನೆ, ಜೊತೆಗೆ ಲಿಂಗ ಸ್ವರೂಪದಲ್ಲೂ ಇರ್ತಾನೆ, ಹಾಗೂ ಅಮ್ಮನವರ ಸಾನ್ನಿಧ್ಯವೂ ಸಹ ಅಲ್ಲಿದೆ. ಅದ್ಭುತವಾದಂತಹ ಒಂದು ಸನ್ನಿಧಾನ ಅದು. ಈ ಗುರು ಸಂಚಾರ ಒಂದು ವರ್ಷಕ್ಕೊಮ್ಮೆ ಏನಾಗ್ತದೆ, ಆ ಸಂದರ್ಭದಲ್ಲಿ ಲಕ್ಷಗಳು, ಕೆಲ ಲಕ್ಷಗಳು ಅಂದ್ರೆ ಸುಮಾರು ಎಂಟು ಲಕ್ಷ ಹತ್ತು ಲಕ್ಷ ಜನ ಬರ್ತಾರಂತಲ್ಲಿ. ರಥೋತ್ಸವ ಆ ಒಂದು ಸಮಯದಲ್ಲೇ ಬಹಳ ವಿಶೇಷವಾದ ದೇವತಾರಾಧನೆಗಳಾಗತ್ತಲ್ಲಿ. ವರ್ಷಕ್ಕೊಮ್ಮೆ ಗುರು ಸಂಚಾರ ಆಗುವ ಸಮಯದಲ್ಲಿ ಗುರುಸ್ಥಳಂನಲ್ಲಿ ಲಕ್ಷಾಂತರ ಜನ ಬರ್ತಾರೆ, ಹತ್ತು ಲಕ್ಷ ಜನ ಬರ್ತಾರೆ ಅಂತ ಅಲ್ಲಿಯ ಪ್ರಧಾನ ಅರ್ಚಕರು ನನ್ನ ಹತ್ರ ಹೇಳಿದ್ರಾಗಿ ಹೇಳಿದ್ರು. ನಾನೀಗ ಹೋಗಿ ಮಾತಾಡಿಸಿದಾಗ ಹೇಳಿದ್ರಾಗಿ. ಸೊ ಅದರಿಂದ ಅಂತಹ ಒಂದು ಸನ್ನಿಧಾನದಲ್ಲಿ ಗುರುವಿನ ಗುರು ಸ್ಥಳಂ ಅಂತ ಕರೆಸಿಕೊಳ್ಳುವ ಆ ಸನ್ನಿಧಾನದಲ್ಲಿ ನಮ್ಮ ಎಲ್ಲ ಎಲ್ಲೋ ಸಫೈರ್ ರತ್ನಗಳನ್ನ ಅಲ್ಲಿಡಿಸಿ ಎನರ್ಜೈಸ್ ಮಾಡಿಸಿ ಅಲ್ಲಿಂದ ನಾನು ತೆಗೆದುಕೊಂಡು ಬಂದಿದ್ದೇನೆ. ಹಾಗೂ ಅದನ್ನೇ ನಮ್ಮ ಯಾಗಶಾಲೆಯಲ್ಲಿ ನಾವು ಇಪ್ಪತ್ತ ಏಳನೇ ತಾರೀಕು ಭಾನುವಾರ ಅಮಾವಾಸ್ಯೆ ಪರ್ವಕಾಲದಲ್ಲಿ ಸಹಸ್ರ ಗುರು ಶಾಂತಿ ಹೋಮ ಮಣಿಕರ್ಣಿಕಾ ಹೋಮದಲ್ಲಿಟ್ಟು ಆ ಎರಡೂ ಹೋಮಗಳಲ್ಲಿಟ್ಟು ಏನಾದ್ರು ಮಾಡಿ ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಅಲ್ಲಿ ನಾವು ಕಳಿಸ್ಕೊಡ್ತೇವೆ. ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆಯ ಕುಂಕುಮ ಪ್ರಸಾದ, ಅದರ ಜೊತೆಯಲ್ಲಿ ಈ ಒಂದು ಆ ಅಭಿಮಂತ್ರಿತ ಕನಕ ಪುಷ್ಯರಾಗ ರತ್ನವನ್ನು ನಾವು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ಇಂತಹ ಒಂದು ಅದ್ಭುತವಾದಂತಹ ಒಂದು ರತ್ನಗಳನ್ನ ಅಲ್ಲಿಂದ ಎನರ್ಜೈಸ್ ಮಾಡ್ಕೊಂಡಿರ್ತಾ ಪ್ರತಿಯೊಬ್ಬರು ಸಹ ಇಟ್ಕೊಳ್ಬೇಕು. ನಾನು ಈ ಹಿಂದೆ ನೀವು ಕಳೆದು ಹೋಗಬಾರ್ದು ಅನ್ನೋ ಕಾರಣಕ್ಕೆ ಒಂದು ಉಂಗುರ ತರ ಮಾಡಿಸ್ಕೊಟ್ಟಿದ್ದೆ. ಈ ಬಾರಿ ಒರಿಜಿನಲ್ ಆ ರತ್ನವನ್ನು ಹಾಗೆ ನಿಮಗೆ ಬಾಕ್ಸಲ್ಲಿ ಹಾಕಿ ಕೊಡ್ತಾ ಇದ್ದೇನೆ. ನೀವು ಡಾಲರ್ ಮಾಡಿಸ್ಕೊಳ್ಬಹುದು, ಅಥವಾ ನೀವೇ ಉಂಗುರ ಮಾಡಿಸ್ಕೊಳ್ಬಹುದು, ಅಥವಾ ನೀವು ಹಾಗೆ ದೇವ್ರ ಮನೆಯಲ್ಲೋ ಪಾಕೆಟಲ್ಲೋ ಇದನ್ನ ಹಾಗೆ ಇಟ್ಕೊಳ್ಬಹುದು. ಇದು ನಿಮಗೆ ಅದ್ಭುತವಾದಂತಹ ಗುರುವಿನ ಅನುಗ್ರಹವನ್ನು ಕೊಡುವ ಒರಿಜಿನಲ್ ಏನು ಏನು ಯೆಲ್ಲೋ ಸಫೈರ್ ಕನಕ ಪುಷ್ಯರಾಗ, ಒರಿಜಿನಲ್ ಕನಕ ಪುಷ್ಯರಾಗ. ನೀವು ಯಾರು ಬೇಕಾದರೂ ನಿಮಗೆ ಸಿಕ್ಕಿದ ನಂತರ ನೀವು ಲ್ಯಾಬ್ ಸರ್ಟಿಫಿಕೇಶನ್.